Hi hello friends, welcome to Tanusandesh recipes channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಇವತ್ತು ನಾನು evening ಸ್ನ್ಯಾಕ್ಸ್ಗಾಗಿ ಮಸಾಲ ಪಾಪಡನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಜನಕ್ಕೆ ಮಸಾಲ ಪಾಪಡ್ ಇಷ್ಟ ಇರುತ್ತೆ. ಔಟ್ಸೈಡಲ್ಲಿ ನಾವು ತಿನ್ನೋಕ್ಕಿಂತ ಮನೆಯಲ್ಲೇ ನಾವು ಹಪ್ಪಳ ಇತ್ತಂದರೆ ಈಸಿಯಾಗಿ ಇದನ್ನು ಮಾಡ್ಕೋಬೋದು. ಈ ಮಸಾಲ ಪಾಪಡ್ ಮಾಡೋದಕ್ಕೆ ನಾನು ಇಲ್ಲಿ ಈರುಳ್ಳಿ ಹಾಗೆ ಟೊಮೆಟೊ ತೊಗೊಂಡಿದ್ದೀನಿ, ಅಚ್ಚ ಖಾರದ ಪುಡಿ, ಧನಿಯಾ ಪೌಡರ್ ಜೊತೆಗೆ ಉಪ್ಪನ್ನು ತೊಗೊಂಡಿದ್ದೀನಿ. ನಿಮಗೆ ಇಷ್ಟ ಇತ್ತು ಅಂದರೆ ಕ್ಯಾರೆಟ್ ತುರಿನ ಕೂಡ ತೊಗೋಬೋದು. ಚಿಕ್ಕ ಮಕ್ಕಳಿಗೆ ನೀವು ಸರ್ವ್ ಮಾಡ್ತೀರಾ ಅಂದರೆ ಈ ಸ್ವೀಟ್ ಚಟ್ನಿ ಅಥವಾ ಖಾರ ಚಟ್ನಿ ಅದನ್ನು ಕೂಡ ನೀವು ಹಾಕ್ಕೊಂಡು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಮೊದಲಿಗೆ ನಾವು ಇಲ್ಲಿ ಎಣ್ಣೆನ ಬಿಸಿ ಮಾಡೋಕ್ಕಿಟ್ಟಿದ್ದೀವಿ. ಇದರಲ್ಲಿ ನಾವು ಅಕ್ಕಿ ಹಪ್ಪಳನ ಕರ್ಕೊಳ್ತಾ ಇದ್ದೀವಿ. ಈ ಥರ ಕರ್ದಿರೋ ಹಪ್ಪಳದಲ್ಲಿ ನಾವು ಮಸಾಲ ಪಾಪಡನ್ನ ಮಾಡ್ತಾ ಇರೋದು. ಸುಟ್ಟುಬಿಟ್ಟು ಕೂಡ ನೀವು ಮಸಾಲ ಪಾಪಡನ್ನ ಮಾಡ್ಕೋಬೋದು. ಅಕ್ಕಿ ಹಪ್ಪಳದ್ದು ರೆಸಿಪಿ ಕೂಡ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ದರೆ ಒಮ್ಮೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನಮಗೆ ಬೇಕಾಗಿರೋಷ್ಟು ಹಪ್ಪಳನ ಮೊದಲಿಗೆ ಕರೆದು ಇಟ್ಟಿಟ್ಕೊಂಡಿದ್ದೀನಿ. ಇವಾಗ ಹಪ್ಪಳನ ಇಟ್ಬಿಟ್ಟು ಅದಕ್ಕೆ ಮೇಲಿಂದ ನಾವು ಸ್ವಲ್ಪ ಧನಿಯಾ ಪೌಡರ್ ಹಾಗೆ ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಜೊತೆಗೆ ಟೊಮೆಟೊ ಮತ್ತು ಈರುಳ್ಳಿನ ಕೂಡ ಮೇಲ್ಗಡೆಯಿಂದ ಸ್ಪ್ರಿಂಕಲ್ ಮಾಡಿಕೊಂಡು, ಬೇಕಿದ್ದರೆ ಲೆಮನನ್ನು ಕೂಡ ಮೇಲಿಂದ ಸ್ವಲ್ಪ ಹಾಕ್ಕೊಳ್ಬೋದು. ಇಷ್ಟೇ ಮಾಡಿದರೆ ಆಯಿತು. ಸಿಂಪಲ್ಲಾಗಿ ಈ ಮಸಾಲ ಪಾಪಡ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಇವಾಗಿನ ಮಳೆ ಬರ್ತಾ ಇರೋ ವೆದರಿಗಂತೂ ಈ ಥರ ಮಸಾಲ ಪಾಪಡನ್ನ ನಾವು ಮನೇಲಿ ಮಾಡ್ಕೊಳ್ತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಒಮ್ಮೆ ಮನೇಲಿ ಖಂಡಿತವಾಗ್ಲೂ ಟ್ರೈ ಮಾಡಿ, ಮತ್ತೆ ಮತ್ತೆ ಮಾಡಿ ತಿಂತಾ ಇರ್ತೀರ. ಔಟ್ಸೈಡಲ್ಲಿ ತಿನ್ನೋಕ್ಕಿಂತ ನಾವು ಮನೇಲೇ ಈ ಥರ ಹೆಲ್ದಿಯಾಗಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ಈ ರೆಸಿಪಿ ಅನ್ನೋದು ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತವಾಗೂ ಒಂದು ಲೈಕ್ ಮಾಡಿ, ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.